ಆ ಮು- ಅದ್ರ ಮುಖಾಂತರ ನಿಮ್ಮ ಸಮಸ್ಯೆನ ಹೇಳ್ಕೊಂಡಾಗ ಲೊಕೇಶನು ತನ್ನಷ್ಟು ತಾನೇ ಜನ್ರೇಟ್ ಆಗುತ್ತೆ. ನೀವೆಲ್ಲಿದ್ದೀರಾ ಅದ್ರ ಲೊಕೇಶನು ತನ್ನಷ್ಟು ತಾನೇ ಜನ್ರೇಟ್ ಆಗುತ್ತೆ. Within a five minutes Hoysala nearest ಹೊಯ್ಸಳಗೆ ಅವರು ತಿಳಿಸ್ತಾರೆ ಮಾಹಿತಿನ. ಸ್ಪಾಟಿಗೆ ಬರ್ತಾರೆ. ನೀವು ಹೇಳೋ ಅವಶ್ಯಕತೆನೇ ಇಲ್ಲ. ನಿಮ್ಮದು ಅಲ್ಲೇ ಹೊಯ್ಸಳದಲ್ಲಿ ಆಲ್ರೆಡಿ ಏನು ನಿಮ್ಮ ಪ್ರಾಬ್ಲಮ್ ಅಂತ ಗೊತ್ತಾಗುತ್ತೆ. ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತಾರೆ. ಓಕೆನಾ ಸರ್? ಬನ್ನಿ ಸರ್,
ಸರಿ.
ಈ ಕಡೆ ಬಾ.
ಅಜೋ ಅಪ್ಪಿ.
ಹಾಂ ಹಾಂ, ಬಿಡತ್ತೆ ಬಿಡಕ್ಕಣ.
ಒಂದು ಕಾಪಿ ಕೊಡ್ತೀನಿ, ಬೇಕಾದವರು ಫೋಟೋ ಹೊಡ್ಕೊಳ್ಳಿ. ನಿಮಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ತಿಳಿಸಿ. ಇದ್ರ ಬಗ್ಗೆ ಸಮಸ್ಯೆ ಇದ್ರೆ
not only traffic, any any ಇದ್ರು ಹೇಳ್ಬೋದಾ ಅಥವಾ ನಮ್ದೇನಾ?
ಏನಾದ್ರು ಅದೇ ಏನಾದ್ರು ಅದೇ ಪೊಲೀಸ್ ರಿಲೇಟೆಡ್.
ಬೇರೆ ಏನೋ ಪಬ್ಲಿಕ್ ಏನೋ ಮಾಡ್ತಿದ್ರು, ಏನೋ ಜಗಳ ಆಡ್ತಿದ್ರು ಅಂದ್ರು ಆ ಥರ
ಹಾ, ಆಯ್ತು, ಹೇಳ್ಬೋದು. ಹೇಳ್ಬೋದು ಹೇಳ್ಬೋದು ಹಾ, ಅದು ಹೇಳ್ಬೋದು. ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸೋದಕ್ಕೆ ನಮ್ಮ ಇಲಾಖೆಯವರು, ಹಾ, ನಮ್ಮ ಇಲಾಖೆಯವರು ಈ ಆ್ಯಪ್ನ ಪಬ್ಲಿಕ್ಗೋಸ್ಕರ, ಪಬ್ಲಿಕ್ ಸೇಫ್ಟಿಗೋಸ್ಕರ ಮಾಡಿದ್ದಾರೆ.
ಎಕ್ಸೆಂಟು ಹೇಳ್ಬೋದಾ? ಕೆಲವು ಕಡೆ ಬ
ಆ್ಯಪ್ ಹೆಸರು ಹೇಳಿ ಹೇಗೆ ಸರ್?
ಸರ್, ಕೆ ಎಸ್ ಪಿ ಆ್ಯಪಲ್ಲಿ ಸೇಫ್ ಕನೆಕ್ಟ್ ಅಂತ ಸರ್.
ಅದಕ್ಕೆ ನಂಬರ್ ಇದೆ ಅಲ್ಲಿ.
ಹಾಂ ಸರ್.
ಓಕೆ.
ಓಕೆ ಸರ್, ಒಳ್ಳೇದು.
Thank you.